Hi friends, welcome to Hallikar Madhyama YouTube channel. ಈಗ ನೋಡ್ತಾರೆ ಇವು ಈ ಚಪ್ರದಲ್ಲಿ ಒಂದು ನಾಲ್ಕೈದು ಜೊತೆ ಎತ್ತುಗಳವೆ, ಹಾಗೆ ಕರುಗಳು ಕೂಡ ಅವೆ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಫುಲ್ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ನೋಡೋದು ಇವೆಲ್ಲ ಇನ್ನೂ ಅಲ್ಲಾಗದೇ ಇರೋ ಕರುಗಳು ಇವು, ತುಂಬ ಹೈಟವೆ. ಅಣ್ಣ ಹಂಗೆ ಮೇಲೆ ಎತ್ತಿದ್ದು ನೋಡೋದು. ಇವಕ್ಕೆಲ್ಲ ಬೇಬಿ ಜಾತ್ರೆಯಲ್ಲಿ ಕೂಡ ಫಸ್ಟ್ ಪ್ಲೇಸ್ ಆಗಿದೆ. ಅಂಕಲ್ ಇವು ಏನು ಅಲ್ಲಾಗವೆ?
ಇವು ಹಾಲು ಹಲ್ಲು ಹಾಲಲ್ಲ ಅಲ್ಲಾಗಿ
ಹಾಲಲ್ಲು ಅಂದರೆ ಇನ್ನೂ ಅಲ್ಲಾಗಿಲ್ಲ. ಇವೆಲ್ಲ ಕಾಂಪಿಟೇಷನ್ ಎತ್ಕೊಳ್ಳೇವು.
ಹಾಕು.
ಸೊ ಮೊದಲು ಈಗ ನಿಮ್ಮದು ಆ ಊರ ಅಡ್ರೆಸ್ಸು ನಿಮ್ಮ ಹೆಸರೆಲ್ಲ ಹೇಳ್ಬಿಡಿ. ನಿಮ್ಮ ಹೆಸರು?
ನಮ್ಮ ಹೆಸರು ಬಚ್ಚೇಗೌಡ ಮಗ ಎಚ್ ಬಿ ದೊಡ್ಡೇಗೌಡ,
ದೊಡ್ಡೇಗೌಡ. ಯಾವ ಊರು ನಿಮ್ಮದು?
ಒಳಲು,
ಒಳಲು. ಸೊ ಮಂಡ್ಯ ಒಳಲು, ದುದ್ದ ಹೋಬ್ಳಿ
ದುದ್ದ ಹೋಬಳಿ, ದುದ್ದ ಹೋಬಳಿ, ಮಂಡ್ಯ ತಾಲೂಕು, ಒಳಲು.
ಒಳಲು. ಈ ಇವು ಹಾಲಲ್ಲಿ ಕರುಗಳು.
ಹಾಂ,
ಸೊ ಇವಕ್ಕೆ ಏನು ಬೆಲೆ ಆಗವೆ ಇವಕ್ಕೆ?
ಇವು ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ.
ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ. ಅಂದರೆ ತುಂಬ ಒಳ್ಳೆ ಜಾತಿಲವೆ.
ಹೌದು.
ಸೊ ಇವು ಬೇಬಿ ಜಾತ್ರೆಯಲ್ಲಿ ಪ್ರೈಸ್ ಆದವು ಅಂದರೆ ಏನು ಪ್ರೈಸ್ ಆಯಿತು?
ಇವು ಐದು ಗ್ರಾಮ್ ಚಿನ್ನ, ಐದು.
ಐದು ಗ್ರಾಮ್ ಚಿನ್ನ, ಅಂದರೆ ಬೆಸ್ಟ್ ಆಫ್ ಫೈವ್ ಆ ಥರ ಕೊಡ್ತಾರಲ್ಲ ಅದು.
ಹಾಂ ಹೌದು.
ಸೊ ಇವು ನೀವು ಎಲ್ಲಿಂದ ತಂದ್ರಿ?
ಇವು ಬೆಂಗಳೂರಿಂದ ಆಚೆ ತಂದವು ಸರ್.
ನೀವು ತಂದವು ಅಂದರೆ ಏನು ಬೆಲೆಗೆ ತಂದಿದ್ದೀರಿ?
ನಾವು ಅವ್ರಿಗೆ ಕಟ್ಟಿದ ಹಣನೇ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ.
ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ. ಈಗ ವ್ಯಾಪಾರ ಏನು ಹೇಳ್ತಿದ್ದೀರಿ?
ನಾವು ನಾಲ್ಕೂವರೆ ಲಕ್ಷ ಹೇಳ್ತೀವಿ.
ನಾಲ್ಕೂವರೆ ಲಕ್ಷ. ಅಂದರೆ ತುಂಬ ಚೆನ್ನಾಗವೆ, ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಹಾಲಲ್ಲಿ ಕರುಗಳು. ಸೊ ಒಳ್ಳೆ ಹೈಟು ಸೈಜ್ ಎಲ್ಲ ಅವೆ. ಅಂದರೆ ಇವ್ರಲ್ಲಿ ಕೆಲಸ ಏನಾರು ಮಾಡ್ತೀರಾ
ಇನ್ನೂ ಇವೇನು ವ್ಯವಸಾಯಕ್ಕೇನು ಕಟ್ಟಲ್ಲ, ಸೋಕಿಗೆ ಸೋಕಿಗೆ
ಶೋಕಿಗೆ? ಅಂದರೆ ಇವ್ರಲ್ಲೆಲ್ಲ ಈಗ ಕೆಲಸ ಏನು ಮಾಡಲ್ಲ,
ಕೆಲಸ ಏನೂ ಮಾಡಲ್ಲ, ಸೋಕಿ ಸಾಕೋಕೆ ತಂದು.
ಶೋಕಿಗೆ ಸಾಕ್ತೀರಿ.
ಕೆಲಸತ್ತು ಬೇರೆ ಇದೆ, ಬೇರೆ
ಕೆಲಸದ ಬೇರೆ ಅವೆ. ಅಂದರೆ ಇವೆಲ್ಲ ಕಾಂಪಿಟೇಷನ್ಗೆ ಅಂತ ಮಡಿಕೊಂಡಿರೋದು ನೀವು. ಇವು ಬಿಟ್ಟರೆ ಬೇರೆ ಯಾವ ಜಾತ್ರೆ ಮಾಡಿದ್ದೀರಿ?
ಬೇರೆ ಆರಲ್ಲ ವ್ಯವಸಾಯಕ್ಕೆ ಇಟ್ಕೊಂಡಿದ್ದೀವಿ.
ಅಲ್ಲ ಅಲ್ಲ, ಅಂದರೆ ಜಾತ್ರೆಗಳು ಸಿ ಹಳ್ಳಿ ಹುಚ್ಚಮ್ಮನ ಜಾತ್ರೆ ಬಿಟ್ಟರೆ ಬೇರೆ ಯಾವ್ದು ಮಾಡ್ತೀರಿ?
ಹಾಂ, ಇದು ಸಿಹಳ್ಳಿ, ಇದು ಫಸ್ಟು ನರಸಿಂಹ, ಇದು ಸಾತ್ನೂರು ಬೆಟ್ಟ,
ಸಾತ್ನೂರು ಬೆಟ್ಟ ಅದು, ಆಮೇಲೆ ಬೇಬಿ ಇದು, ಇವು ಮೂರು ಜಾತ್ರೆ ಮಾಡೇ ಮಾಡ್ತೀರಿ ವರ್ಷ ವರ್ಷ.
ಬೇರೆ.
ತದಾ ಇವಕ್ಕೆ ಏನೇನು ಮೇವು ಕೊಡ್ತೀರಿ ನೀವು?
ಇವಕ್ಕೆ ರವೆ ಬೂಸ, ಎಲೆ ಬೂಸ, ಕಡಲೆ ಬೊಟ್ಟು
ಇವೆಲ್ಲ ಕೊಡ್ತೀರಿ.
ಕೊಟ್ಟು ಕಾಳು ಕಾಳು ಬೆರಕೆ ಕಾಳು ಐದಾರು ಥರ ಕಾಳನ್ನು ಒಡಿಸಿ ಬೇಯಿಸ್ಕೊಡ್ಬೇಕು, ಅವರು ಬೇಯಿಸ್ಕೊಡ್ಬೇಕು.
ಕಾಳುಗಳು ಏನು ಕಾಳು ಕೊಡ್ತೀರಿ? ಅಂದರೆ ಅದನ್ನೆಲ್ಲ ಪೌಡ್ರ್ ಮಾಡಿಸಿ ಬೇಯಿಸ್ಕೊಡ್ತೀರ. ಅಂದರೆ ಆವಾಗ ತುಂಬ ಚೆನ್ನಾಗಿ ಬಾಡಿ ಬರ್ತದೆ.
ಬರ್ತದೆ. ಬೆಳಿಗ್ಗೆ ಒಂದು ಟೈಮ್ ಗಂಜಿ, ಗಂಜಿನೂ ಕೊಡಬೇಕು, ಅಕ್ಕಿ ಗಂಜಿ, ರವೆ ಗಂಜಿ, ಅಕ್ಕಿ ಗಂಜಿ ಎರಡನ್ನೂ ಸೇರಿಸಿ.
ಗಂಜಿ ಕೊಡಬೇಕು.
ಆಮೇಲೆ ಬೆಣ್ಣೆ, ಹಾಲು ಎಲ್ಲನೂ ಕೊಡ್ತೀವಿ.
ಅಂದರೆ ಜಾತ್ರೆ ಟೈಮಲ್ಲಿ ಬೆಣ್ಣೆ ಹಾಲು ಎಲ್ಲ ಕೊಡ್ತೀರ.
ಹಾಂ,
ಅಂದರೆ ಅವಕ್ಕೆ ಹುಲ್ಲಲ್ಲಿ ಏನೇನು ಕೊಡ್ತೀರಾ? ಹಸಿರು ಮೇವು, ಒಣಲು?
ಹಸಿರೇನು ಇಲ್ಲ, ಬರೀ ಒಣಹುಲ್ಲು.
ಒಣಹುಲ್ಲು ಅಂದರೆ ಹಸಿ ಮೇವು ಕೊಡಲ್ಲ ನೀವು.
ಹ್ಞೂ, ಇಲ್ಲ ಇಲ್ಲ ಸರ್.
ಇವು ಸೇಲ್ ಏನಾರು ಮಾಡ್ತೀರಾ?
ಸೇಲು ಈ ಜಾತ್ರೆಗಳಾದಮೇಲೆ
ಜಾತ್ರೆ ಆದಮೇಲೆ ಮಾಡ್ತೀರಿ. ಅಂದರೆ ಈಗ ನಿಮ್ಮ ಮನೆ ಹತ್ರ ಬಂದರೂ ಕೂಡ ಇರ್ತವೆ ಎತ್ತುಗಳು.
ಮನೆ ಮನೆ ಹತ್ರ ಬಂದರೆ
ನಿಮ್ಮವು ಟೋಟಲ್ ಎಷ್ಟು ಜೊತೆ ಅವೆ?
ನಮ್ಮವು ನಾಲ್ಕು ಜೊತೆ ನಮ್ಮ
ನಾಲ್ಕು ಜೊತೆ. ಅಂದರೆ ನಿಮ್ಮ ಮನೆಗೆ ಬಂದರೆ ಯಾವಾಗ ಬೇಕಿರೋ ಬಂದರೂ ಎತ್ತುಗಳು ಇರ್ತವೆ.
ಎತ್ತು.
ಅಂದರೆ ಎಲ್ಲ ಕಾಂಪಿಟೇಷನ್ ಎತ್ತುಗಳು.
ಅಂದರೆ ಇವು ಪೇರ್ ತುಂಬ ಚೆನ್ನಾಗವೆ ಇವು.
ಹೌದು.
ಅಂದರೆ ಇಲ್ಲೂ ಕೂಡ ಪ್ರೈಸ್ ಮಾಡೇ ಮಾಡ್ತೀರಿ.
ನೋಡುವ ದೇವರು ಉಚ್ಚಮ್ಮನ ಆಶ್ರಯ ಕೊಡಬೇಕು.
ಅಂದರೆ ಹುಚ್ಚಮ್ಮ ತಾಯಿ ಕೊಡಬೇಕು ಅಲ್ಲ, ಐತವೆ ಯಾಕೆಂದ್ರೆ ತುಂಬ ಚೆನ್ನಾಗವೆ. ಬನ್ನಿ ಆಗಲ್ಲ ಪಕ್ಕದವು ಕೇಳಿ ಈಗ. ನೋಡಿ ಸ್ನೇಹಿತರೆ, ಇವು ಬೇಬಿ ಜಾತ್ರೆಯಲ್ಲಿ ಐದು ಗ್ರಾಮ್ ಚಿನ್ನ ಪ್ರೈಸ್ ಆಗಿದೆ ಇವಕ್ಕೆ. ನೋಡ್ಬೋದು, ತುಂಬ ಚೆನ್ನಾಗವೆ ಎತ್ತುಗಳು. ಇನ್ನೂ ಅಲ್ಲ ಆಗಿಲ್ಲ, ಹಾಲಲ್ಲಿ ಕರುಗಳು. ಸೊ ತುಂಬ ಚೆನ್ನಾಗವೆ, ನನಗಂತೂ ತುಂಬ ಇಷ್ಟ ಆಯ್ತು ಇವು. ನೋಡೋದು ಇವಾಗ ಇವತ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ. ಸೊ ಇವ್ರದ್ದು ಮಂಡ್ಯ ಒಳಲು. ಸೊ ಇವ್ರ ಮನೇಲಿ ವರ್ಷ ಪೂರ್ತಿ ದನಗಳಿರ್ತವೆ. ಯಾರಾದರೂ ಬೇಕು ಅನ್ನೋರು ಕಾಂಪಿಟೇಷನ್ ಮಾಡುವಂಥವ್ರು ಸೊ ಇವ್ರ ಹತ್ರ ಹೋಗಿ ತಗೊಳ್ಬೋದು. ಅಂಕಲ್, ಇವು ಏನು ಏಜ್ ಆಗವೆ, ವಯಸ್ಸು?
ವಯಸ್ಸು ಅಲ್ಲಾಗಿಲ್ಲ, ಹಾಲು.
ಇನ್ನೂ ಹಾಲಲ್ಲು, ಅಂದರೆ ಇನ್ನೂ ಹಾಲಲ್ಲಿ ಕರುಗಳಿವು.
ಹೌದು.
ಸೊ ಇವು ಎಲ್ಲಿ ತಂದ್ರಿ?
ಇವು ನಮ್ಮ ಚಿಕ್ಕಪಾಳ್ಯ, ನಮ್ಮ ಬೀಗ್ರವು ಬೀಗ್ರವು ಶ್ರೀರಂಗಪಟ್ಟಣ ತಾಲೂಕು
ನಿಮ್ಮ ಬೀಗರದು, ಶ್ರೀರಂಗಪಟ್ಟಣ ತಾಲೂಕು ಅವ್ರದ್ದು.
ತಾಲೂಕು ನಾವೇ ಜಾತ್ರೆಗಳಿಗೆ ಹೊಡ್ಕೊಬಂದು
ಅಂದರೆ ಅವ್ರದ್ದು ಕೂಡ ನೀವೇ ತಗೊಬರ್ತೀರ, ಮೇಂಟೈನ್ ಮಾಡ್ತೀರ.
ಮೇಂಟೈನ್ ಮಾಡ್ತೀವಿ ನಾವು ನಮ್ಮ ಬೀಗರವು.
ಅಂದರೆ ನಿಮ್ಮ ಬೀಗರದೇನೆ, ಅಂದರೆ ಅಂದರೆ ನಿಮ್ಮವೇ ಇವುವೇ.
ಹೌದು.
ಅಂದರೆ ಇವು ಏನು ಬೆಲೆ ಆಗವೆ?
ಇವು ಮೂರು ಕಾಲಾಗವೆ, ಮೂರು ಮೂರು ಲಕ್ಷ ನಾಲ್ಕು ಲಕ್ಷ ಬಿತ್ತು.
ಮೂರು ಲಕ್ಷದ ಇಪ್ಪತ್ತೈದು ಸಾವಿರ, ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ. ಅಂದರೆ ತುಂಬ ಚೆನ್ನಾಗವೆ ಇವು ಕೂಡ, ಒಳ್ಳೆ ಹೈಟು ಸೈಜೆಲ್ಲ ಅವೆ. ಅಂದರೆ ಇವು ಕಾಂಪಿಟೇಷನ್ ಬಿಡ್ತೀರಾ?
ಇವರು ಇವು ಬೇಬಿ ಇದರಲ್ಲಿ ಸಾತ್ನೂರು ಬೆಟ್ಟದಲ್ಲಿ ಪ್ರೈಜ್ ಅದು.
ಇವ್ರನ್ನ ಬಿಡ್ತೀರಿ. ಇವು ಸಾತ್ನೂರದಲ್ಲಿ ಪ್ರೈಸ್ ಆಗವೆ. ಅಂದರೆ ಎಲ್ಲ ನಿಮ್ಮ ಹತ್ರ ಇರೋವೆಲ್ಲ ಕಾಂಪಿಟೇಷನವೇ ಜಾಸ್ತಿ. ಅಂದರೆ ಇವಕ್ಕೂ ಅದೇ ಮೇವು ಕೊಡ್ತೀರಾ?
ಅದೇ ಮೇವು.
ಸೇಮ್ ಎಲ್ಲ. ಅಂದರೆ ದೊಡ್ಡವಾದರೆ ಸ್ವಲ್ಪ ಜಾಸ್ತಿ ಕೊಡ್ತೀರಿ, ಚಿಕ್ಕವರೆ ಸ್ವಲ್ಪ ಕಡಿಮೆ ಕೊಡ್ತೀರಿ.
ಹಾಂ ಹೌದು ಸರ್.
ಅಂದರೆ ಇವು ಕೂಡ ಕೆಲಸ ಏನು ಮಾಡಲ್ಲ,
ಇವನೇನು ಕೆಲಸ ಕಟ್ಟಿಲ್ಲ ಸರ್.
ಅಂದರೆ ಶೋಕಿಗೆ.
ಸರ್
ಅಂದರೆ ಶೋಕಿಗಾರು ಸಾಕ್ತಿರಲ್ಲ, ಅದು ಖುಷಿ ಪಡಬೇಕು. ನಾಲ್ಕು ಲಕ್ಷ ಮೂರು ಲಕ್ಷ ಕೊಟ್ಟು ಮೇಂಟೈನ್ ಮಾಡೋದು ಕಷ್ಟ ಅವು.
ಹಾಂ ಸರ್.
ಅಂದರೆ ನೀವೀಗ ಒಳ್ಳೊಳ್ಳೆ ಶೋಕಿ ಎತ್ಗಳು ಕಟ್ತೀರಿ, ಹೆಣ್ಣಸು ಏನಾದ್ರು ಸಾಕ್ತೀರಾ ಕರು ಹಾಕುವಂಥವು?
ಹಾಂ ಸರ್. ಇಲ್ಲ ಸರ್, ಮನೇಲೊಂದು ನಾಟಿ ಹಸ ಇದೆ, ಕರು ಹಾಕುವಂಥದ್ದು ಒಂದು ಮಡಗಿದ್ದೀನಿ ಸರ್.
ಅದೇ ಕರು ಹಾಕುವಂಥದ್ದು. ಅಂದರೆ ಒಂದೊಂದು ಮಡಗಿದ್ದೀರಿ, ಹೋರಿ ಹಾಕೈತೆ.
ಹಾಂ, ಹೋರಿ ಆಗ್ತದೆ ಸರ್.
ಅಂದರೆ ಆ ಥರ ಎಲ್ಲರ ಮನೇಲೂ ಒಂದೊಂದು ಮಡಗಬೇಕು ಹಸುಗಳ್ನ.
ಹಾಂ ಹೌದು. ನಾಟಿ ತಳಿ ಉತ್ಪತ್ತಿ ಆದಾಗ ರಾಸುಗಳಾಯ್ತವೆ.
ಅಂದರೆ ಅವಾಗ ಜಾಸ್ತಿ ಆಯ್ತವೆ, ಅವಾಗ ಕಡಿಮೆ ದುಡ್ಡಿಗೂ ಒಳ್ಳೊಳ್ಳೆವು ಸಿಗ್ತವೆ.
ಜಾಗ ಇಲಾಖೆ ಸಹ ಬಂದಾಗಿ ನಾಟಿ ಹಸ ಕಮ್ಮಿ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ನಾಟಿ ಹಳ್ಳಿಕಾರ ಉತ್ಪತ್ತಿ ಮಾಡಬೇಕು, ನಾಟಿ ಹಸ ಸಾಕಲೇಬೇಕು.
ಅಂದರೆ ಎಲ್ಲರ ಮನೇಲೂ ನೀವು ಸಾಕಿರಂಗೆ ಒಂದೊಂದು ಸಾಕಿದ್ರೆ ಕರುಗಳು ಜಾಸ್ತಿ ಆಯ್ತವೆ.
ಮಡಗಿದಾಗ
ಸೊ ಅವಾಗ ಅಭಿವೃದ್ಧಿ ಆಯ್ತದೆ.
ಹೌದು ಸರ್.
ಅಂದರೆ ಎಲ್ಲರೂ ಈ ವಿಡಿಯೋ ಎಲ್ಲ ನೋಡಿ ಒಂದು ಸ್ವಲ್ಪ ಸಾಕಿದ್ರೆ ಅವಾಗ ಅಭಿವೃದ್ಧಿ ಆಯ್ತದೆ ಚೆನ್ನಾಗಿ. ಬನ್ನಿ ತಾಯಿ, ಇವಕ್ಕೆ ಇವು ದೊಡ್ಡ ಎತ್ತು ಬನ್ನಿ. ಏನೋ ಅನ್ಕೋಬೇಡಿ ಫ್ರೆಂಡ್ಸ್, ಯಾಕೆಂದರೆ ತಾತ ಅಂಕಲ್ ಎಲ್ಲ ಅಂತಿದ್ದೀನಿ. ಸೊ ಅವ್ರ ವಯಸ್ಸಲ್ಲಿ ತಾತನ ವಯಸ್ಸವರು ನಮಗೆ ರಿಲೇಟಿವ್ ಆಗಬೇಕು, ಹಾಗಾಗಿ ಏನು ಬೇಕಾದ್ರೂ ಕರಿತೀವಿ. ಬಟ್ ಇನ್ಫಾರ್ಮೇಷನ್ ಕೊಡ್ತಿರೋದು ತುಂಬ ಚೆನ್ನಾಗಿ ಕೊಡ್ತಿದ್ದಾರೆ. ನೋಡ್ಬೋದು, ಇಂಥ ದೊಡ್ಡ ದೊಡ್ಡ ಎತ್ತು ಕಟ್ಟಿ ಕೂಡ ಒಂದು ಹಸು ಹಾಲು ಕರಿಯುವಂಥದ್ದು, ಅಂದರೆ ಕರು ಹಾಕುವಂಥ ಹೆಣ್ಣಸು ಸಾಕಿದರೆ. ಸೊ ಎಲ್ಲರೂ ಕೂಡ ಹಂಗೆ ಒಂದೊಂದು ಸಾಕಿದ್ರೆ ತುಂಬ ಅಭಿವೃದ್ಧಿ ಆಗುತ್ತೆ. ಸೊ ನಮ್ಮ ಚಾನಲ್ ಮೇಯ್ನ್ ಇಂಟೆನ್ಷನ್ನೇ ಎಲ್ಲರೂ ಕೂಡ ಹಸುಗಳು ಸಾಕಬೇಕು, ನಾಟಿ ಹಸುಗಳು ಅದು ಕೂಡ ಮೇಯ್ನಾಗಿ. ನೋಡ್ಬೋದು, ಇವು ದೊಡ್ಡ ಎತ್ತು. ಅಂಕಲ್, ಇವು ಏನು ಏಜ್ ಆಗವೆ, ವಯಸ್ಸು?
ಸರ್ ಇವು ಆರಲ್ಲು ಆರಲ್ಲು ಇವು ಕೆಲಸ ಮಾಡಿವೆ, ಕೆಲಸ ಮಾಡಿವೆ, ಶೋಕಿನೂ ಮಾಡ್ತವೆ, ಕೆಲಸಕ್ಕೂ ಕಡಿಮೆ.
ಆರಲ್ಲು. ಇವು ಕೆಲಸ ಮಾಡವೆ. ಅಂದರೆ ಶೋಕಿ ಕೆಲಸ ಎರಡೂ ಮಾಡ್ತೀರಿ.
ಹೌದು ಸರ್.
ಅಂದರೆ ಇವು ಎಲ್ಲಿ ತಂದದ್ದು ನೀವು?
ಇವು ಬೆಂಗಳೂರು ತಗೋ ಸರ್
ಬೆಂಗಳೂರು ಸೈಡು. ಅಂದರೆ ಆದರೂ ಕೂಡ ಕೆಲಸ ಮಾಡ್ತೀರಿ ನೀವು.
ಕೆಲಸ.
ಈಗ ಆರಲ್ಲಿ ಬಿದ್ದಾವೆ.
ಆರಲ್ಲು
ಅಂದರೆ ಇವು ಕಾಂಪಿಟೇಷನ್ ಬಿಡ್ತೀರಾ? ಇವು ಬಿಡ್ತೀರಿ.
ಕಾಂಪ್ಲೆಕ್ಸ್ ಬಿಡ್ತೀವಿ ಸರ್.
ಅಂದರೆ ಅಂಕಲ್ ಇವಕ್ಕೂ ಮೇವೆಲ್ಲ ಸೇಮ್ ಕೊಡ್ತೀರಾ?
ಸೇಮ್ ಮೇವು ಸರ್.
ಅಂದರೆ ಸ್ವಲ್ಪ ಜಾಸ್ತಿ ಕೊಡ್ತೀರಿ ಅವಕ್ಕಿಂತ.
ಇವು ರಾಸು ಹಸು ದೊಡ್ಡವಲ್ವೇ,
ಹಾಂ, ದೊಡ್ಡವು ಅಂದಾಗ ಜಾಸ್ತಿ ಕೊಡ್ತೀರಿ ಅವಕ್ಕೆ. ಇವು ಏನು ಬೆಲೆ ಆಗವೆ?
ಇವು ಮೂರುವರೆ ಲಕ್ಷ ಸರ್.
ಮೂರುವರೆ.
ಆಯ್ತು.
ಅಂದರೆ ಎಲ್ಲ ಒಳ್ಳೊಳ್ಳೆ ಕಾಂಪಿಟೇಷನ್ ಎತ್ತುಗಳವೆ ನಿಮ್ಮ ಚಪ್ರದಲ್ಲಿ. ಇವು ಬೇರೆ ಯಾವ್ದಾದ್ರು ಜಾತ್ರೆ ಮಾಡವ?
ಬೇರೆ ಈಗ ಇದಾದರೆ ಇದಕ್ಕೋಯ್ತು ಸರ್ ಮಾಗಡಿ.
ಮಾಗಡಿಗೆ ಮಾಗಡಿ ಹೋಯ್ತೀರಿ. ಅಂದರೆ ಮಾಗಡಿ ಕೂಡ ಚೆನ್ನಾಗಿ ಕಟ್ಟುತ್ತೆ ಜಾತ್ರೆ. ಸಿ ಹಳ್ಳಿ ಜಾತ್ರೆ ಹೆಂಗೆ ಕಟ್ಟೈತೆ ಈ ಸಲ? ಅಂದರೆ ನೀವು ಮೊದಲು ನೋಡ್ತಿದ್ದಕ್ಕೂ ಇವಾಗಲೂ ಈ ಸಲ ಭಾರಿ ಜೋರಾಗಿ ಸೇರವೆ,
ಸಿ ಹಳ್ಳಿ ಜಾತ್ರೆ ಭಾರಿ ಜೋರಾಗಿ ಕಟ್ಟೋದು ಸರ್. ಒಳ್ಳೆ ದನನೂ ಸರ್, ಒಳ್ಳೊಳ್ಳೆ ಚಪ್ರ
ಚಪ್ರದ ಎತ್ತುಗಳು ಸೇರವೆ. ನೋಡಿ ಸ್ನೇಹಿತರೆ, ಇವು ಕೂಡ ಆರಲ್ಲಿ ಎತ್ತು ನೋಡ್ಬೋದು, ಒಳ್ಳೆ ಸೈಜ್ ಇದ್ದಾವೆ. ಅಂಕಲ್ ಐಟೆ ಅವೆ ಅವು. ಸೊ ಇವು ಕೂಡ ಸೇಲ್ಗವೆ ಬಂದರೆ.
ಇವು ಸೇಲ್ ಮಾಡೋದು ಸರ್.
ಅಂದರೆ ಇಲ್ಲಿ ಜಾತ್ರೆಗೆ ಬರೋಕ್ಕಾಗಿಲ್ಲ ಅಂದ್ರೂ ಊರಿಗೆ ಬಂದರೆ ಒಳಗೆ ಸೇಲ್ ಆಯ್ತವೆ.
ಊರಿಗೆ ಊರಿನಲ್ಲೇ ಸೇಲ್ ಆಗ್ತವೆ ಸರ್.
ಬನ್ನಿ ಅಂಕಲ್, ಅವು ಹಿಂದೆ ಹೋಗಿ ನೋಡಿ ಸ್ನೇಹಿತರೆ, ಇವೆಲ್ಲ ಕಾಂಪಿಟೇಷನ್ ಎತ್ತುಗಳು. ಸೊ ಯಾರಾದರೂ ಬೇಕು ಅನ್ನೋರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅಥವಾ ಇವ್ರ ಊರಿಗೆ ಹೋಗಿ ಒಳಲಿಗೆ ಹೋಗ್ಬಿಟ್ಟು ಇವರು ಹೆಸರು ಹೇಳಿದ್ದಾರೆ, ಇವ್ರ ಹೆಸರನ್ನು ಕೇಳಿದ್ರೆ ಮನೆ ಹತ್ರ ಕೂಡ ಕರ್ಕೋಗ್ಬಿಡ್ತಾರೆ. ಯಾಕೆಂದ್ರೆ ತುಂಬ ಫೇಮಸ್ ಇವರು ಎತ್ತುಗಳಲ್ಲಿ. ಸೊ ಹಾಗಾಗಿ ನಿಮಗೆ ಎತ್ತುಗಳು ಬೇಕು ಅಂದ್ರೂ ಕೂಡ ಸಿಗ್ತವೆ. ನೋಡೋದು, ಇವು ಕೂಡ ಒಳ್ಳೆ ಎತ್ತುಗಳು.
ಆ ಮರಿನೂ ನಮ್ಮದೇ ಸರ್.
ಯಾವುದು ಈ ಟಗರು ಮರಿ ಅಂದರೆ ಬಂಡು ಟಗರು ಮರಿ ಒಂದೊಂದು ಸಾಕ್ತೀರಿ ಜೊತೆಲಿ. ಇವು ಏನು ವಯಸ್ಸಾಗವೆ ಇವು?
ಇವು ನಾಲ್ಕಲ್ಲು ನಾಲ್ಕಲ್ಲು ಸರ್.
ನಾಲ್ಕಲ್ಲಿ ಈಗ, ಅಂದರೆ ಆರಲ್ಲಿ ಎತ್ತು ಸೈಜ್ ಇದ್ದಂಗವೆ.
ಹಾಂ,
ಅಂದರೆ ಇವು ಕೂಡ ಕಾಂಪಿಟೇಷನ್ ಮಾಡವೆ.
ಕಾಣ್ತೀವಿ ಸರ್.
ಇವು ಬೇರೆ ಎಲ್ಲರೂ ಪ್ರೈಸ್ ಮಾಡಿದ್ರೆ ಎಲ್ಲಿ?
ಇವು ಪ್ರೈಸ್ ಅದ ಸರ್ ಬೇಬಿಲಿ
ಬೇಬಿ ಜಾತ್ರೆಯಲ್ಲಿ ಪ್ರೈಸ್ ಆಗವೆ ನಾಲ್ಕಲ್ಲಲ್ಲಿ.
ನಾಲ್ಕಲ್ಲು.
ಅಂದರೆ ತುಂಬ ಚೆನ್ನಾಗವೆ. ಅಲ್ಲಿ ಪ್ರೈಸ್ ಮಾಡವೆ ಅಂದರೆ ಒಳ್ಳೆ ಜಾತಿ ಎತ್ತುಗಳು ಅಂತಲೇ. ಇವು ಕೆಲಸ ಏನಾರು ಮಾಡ್ತವೆ?
ಇಲ್ಲ ಸರ್, ಕೆಲಸಕ್ಕೆ
ಕೆಲಸಕ್ಕಿಲ್ಲ, ಅಂದರೆ ಇವು ಶೋಕಿಗೆ ಅಷ್ಟೆ. ಇವು ಏನು ಬೆಲೆ ಆಗವೆ?
ಇವು ಮೂರುವರೆ ಲಕ್ಷ ಆಗ.
ಮೂರುವರೆ ಲಕ್ಷ. ಅಂದರೆ ಒಳ್ಳೆ ಎತ್ತುಗಳು, ಚೆನ್ನಾಗಿ ಕಾಂಪಿಟೇಷನ್ ಪ್ರೈಸ್ ಮಾಡವೆ.
ಹೌದು ಸರ್.
ಇವೇನಾರು ಸೇಲ್ ಮಾಡ್ತೀರಾ?
ಇವು ಈಗ ಜಾತ್ರೆ ಸೇಲ್ ಆದ್ರೆ ಆಗ್ಬೋದು, ಇಲ್ಲ ಊರಿನ ಮನೆ ಹತ್ರ ಸೇಲ್ ಮಾಡ್ತೀವಿ.
ಅಂದರೆ ಮನೆ ಹತ್ರ ಬಂದರೂ ಸಿಗ್ತವೆ, ಸೇಲ್ ಮಾಡ್ತೀರಿ. ಅಂದರೆ ನೀವು ದೊಡ್ಡ ಎತ್ತುಗಳೇ ಕಟ್ಟೋದಾ ಅಥವಾ ಸಣ್ಣ ಕರಗಳು
ಸಣ್ಣವು ಬೇರೆ ಇವೆ ಸರ್.
ಬೇರೆ ಹಿಂದೆ ಇರೋ ನಿಮ್ಮವೇ ಅವು?
ನಮ್ಮ
ಇವು ನೀವೇನಾದ್ರು ಕೂಟ ಮಾಡ್ತೀರಾ ಅಥವಾ ನೀವು ಜೋತಿ ಜೋಡಿ ಮಾಡಿರೋ ತತ್ತೀರಾ?
ಇಲ್ಲ ಸರ್, ಕೂಟ ಮಾಡ್ತೀವಿ ಸರ್.
ನೀವು ಕೂಟ ಮಾಡ್ತೀರಿ
ಈಗ ಈಗ ತಂದಿರೋವೆಲ್ಲ ಕೂಟ ಮಾಡೋಕ್ಕೆ ಹೌದು.
ಅಥವಾ ಅಂದರೆ ಅವೆಲ್ಲ ಕರುಗಳೆಲ್ಲ ನೀವು ತಂದಿರೋದು ಕೂಟ ಮಾಡೋಕ್ಕೆ ಅಂತಲೇ? ಅಂದರೆ ನೀವು ಎಷ್ಟು ವರ್ಷದಿಂದ ಸಾಕ್ತಿರ್ಬೋದು ಅಂಕಲ್?
ನಾವು ನಮ್ಮ ತಂದೆಯವರು ಒಂದು ಕೆಲಸದ ಒಂದು ಎರಡು ಏರು ಮಡಿಕತ್ತಿದ್ರು.
ಕೆಲಸದವು
ಟ್ಯಾಕ್ಟ್ರ್ ಬತ್ತು ಒಂದೇರು ಸಾಕು ಅಂತ. ಈಗ ನಮ್ಮ ಮಕ್ಕಳು ನಾಲ್ಕು ಜನ, ನಮ್ಮ ಅಣ್ಣನ ಮಕ್ಕಳು ನಮ್ಮ ಮಕ್ಕಳೆಲ್ಲ ನಾಲ್ಕು ಜನ ಇದ್ದಾರೆ. ಶೋಕಿಗೆ ಎರಡೇರು ಮೂರೇರು.
ಕೆಲಸ ಮಾಡಲ್ಲ, ಬಟ್ ಶೋಕಿಗೆ ಸಾಕ್ತೀರಿ. ಬನ್ನಿ ಅಂಕಲ್, ಆ ಕರುಗಳ ಬಗ್ಗೆ ಹೇಳಿ. ನೋಡಿ ಸ್ನೇಹಿತರೆ, Bandur ಟಗರು ಕೂಡ ಎಲ್ಲರೂ ಒಂದೊಂದು ಸಾಕ್ತಾರೆ. ಸೊ ನಮ್ಮ ಹಳ್ಳಿ ಕಾರ್ಗೆ ಏನು ಡಿಮ್ಯಾಂಡ್ ಇದೆಯೋ, ಏನು ವ್ಯಾಲ್ಯೂ ಇದೆಯೋ, ಇಡೀ ವರ್ಲ್ಡಲ್ಲೇ ನಂಬರ್ ಒನ್ ಕುರಿ ಬ್ರೀಡ್ ಅಂದರೆ ಅದು ನೋಡೋ ಲುಕ್ಕಲ್ಲಾಗ್ಬೋದು ಅಥವಾ ಮಟನ್ ಟೇಸ್ಟಲ್ಲಾಗಿ Bandur. ಹಾಗೆ ಹಳ್ಳಿಕಾರ್ ಕೂಡ ಎತ್ತು ದನಗಳಲ್ಲಿ ಹಳ್ಳಿಕಾರ್ ನಂಬರ್ ಒನ್. ನೋಡಿ, ಇವು ಕೂಡ ಅಲ್ಲಾಗದೇ ಇರೋಂಥವು. ಅಂಕಲ್, ಇವೆಲ್ಲ ಏನು ವಯಸ್ಸಾಗವೆ?
ಏನು ಇನ್ನೂ ಒಲ್ಲಾಗಿಲ್ಲ, ಹಾಲು ಕುಡಿಯೋಕ್ಕಲ್ಲ.
ಅಂದರೆ ಈಗ ಒಂದು ಒಂದು ವರ್ಷದವು ಇರ್ಬೋದಾ?
ಒಂದು ಒಂದೂವರೆ ವರ್ಷ ಅಷ್ಟೆ.
ಒಂದು ಒಂದೂವರೆ ವರ್ಷದ ಒಳಗೆ ಇವೆಲ್ಲ. ಅಂದರೆ ಇವು ಜೊತೆನಾ ಅಥವಾ single single?
one Twenty sir. ಇವ ಬೆಳೆದಂಗೆ ಜೊತೆ ಹಾಕತ್ತೀವಿ.
One twenty. ಅಂದರೆ ಬೆಳೀತಾ ಬೆಳೀತಾ ಯಾವ್ದು ಜೊತೆ ಆಯ್ತೋ ಅದು ಮಾಡ್ತೀರ.
ಯಾವ ಜಾತ್ರೆ ಸಿಗ್ತವೆ ಅದೇ ಜೊತೆ ಹಾಕೋದು.
ಇವೆಲ್ಲ ಏನು ಬೆಲೆ ಆಗವೆ?
ಇವೆಲ್ಲ ಇದು ಈ ಥರ ಎಂಬತ್ತು ಸಾವಿರ, ಎಂಬತ್ತು.
ಇದು ಎಂಬತ್ತು. ಅಂದರೆ ಚೆನ್ನಾಗದೆ, ದೊಡ್ಡ ಎತ್ತಾಯ್ತದ ನೆಕ್ಸ್ಟು. ಇದು
ಇದು ತೊಂಬತ್ತು ಸಾವಿರ ಕೇಳಿದ್ದಾರೆ, ಮನೇಲಿ ಹುಟ್ಟಿದ ಕರ ಸರ್.
ತೊಂಬತ್ತು ಸಾವಿರ. ಇದು ನಿಮ್ಮ ಮನೇಲಿ ಹುಟ್ಟೋದು, ಅಂದರೆ ನಿಮ್ಮ ಹಸು ಇದೆ ಅಂದ್ರಲ್ಲ ಅದರಲ್ಲಿ.
ನಮ್ಮ ಹಾಸನ
ಅಂದರೆ ತುಂಬ ಚೆನ್ನಾಗಿ ಹುಟ್ಟೈತೆ. ಅಂದರೆ ಈ ಥರ ಎಲ್ಲರೂ ಒಂದೊಂದು ಹಸು ಸಾಕಿದ್ರೆ ಕಡಿಮೆ ದುಡ್ಡಿಗೂ ಒಳ್ಳೆ ಕರ ಸಿಗ್ತವೆ. ಇದು ಯಾವ ಊರಿಗಂತ ಹುಟ್ಟೋದೇನೋ ಗೊತ್ತಾ?
ಇಲ್ಲ, ರಾಮನಗರದಲ್ಲಿ ಆ ಕಡೆ ಹಸನ ತಂದಿದ್ದೆ ನಾವು, ತೆನೆ ಹಸ ತಂದಿದ್ದೆ.
ಅಂದರೆ ತೆನೆ ಹಸು ತಂದಿದ್ರಿ. ಅಂದರೆ ರಾಮನಗರ ಸೈಡ್ ಅಂದರೆ ಓರಿ ಚೆನ್ನ ಚೆನ್ನಾಗಿರೋವೆ ಇರ್ತವೆ. ಸೊ ಇವು ಕೂಡ ಸೇಲ್ಗವೆ,
ಇವು ಇಲ್ಲ ಸರ್, ಇವು ಕೊಡಲ್ಲ.
ಇವು ಕೊಡಲ್ಲ ಈಗ.
ಇವ ಮುಂದಕ್ಕೆ ಅವು ಕೊಡ್ತೀವಿ, ಇವ ಜೊತೆ ಹಾಕೊಂಡು ಮುಂದಕ್ಕೆ ಬೆಳಿ.
ಅಂದರೆ ಇವು ನೆಕ್ಸ್ಟು ಅಲ್ಲಾಗ್ದಿರೋ ಕರುಗಳು ಮಾಡ್ಕೋತೀರಿ. ಬನ್ನಿ ಈ ಕಡೆ, ಇವಕ್ಕೆ ಬನ್ನಿ. ನೋಡಿ ಸ್ನೇಹಿತರೆ, ಇವತ್ತು ಒಳ್ಳೊಳ್ಳೆ ಕರುಗಳವೆ ನೋಡ್ಬೋದು. ಇವೆಲ್ಲ ಇನ್ನೂ ಒಂದು ಒಂದೂವರೆ ವರ್ಷದ ಒಳಗೆ ಇವು. ನನಗೆ ಗೊತ್ತಿರೋ ಹಾಗೆ ಇವೆಲ್ಲ ಒಂದು ವರ್ಷದ ಮೇಲೆ ಒಂದು ಎರಡು ತಿಂಗಳು ಅಷ್ಟೇ.
ಹೇಯ್ ಹ್ಞೂ ಹ್ಞೂ ಹ್ಞೂ
ಅಂಕಲ್, ಇದು ಏನು ವಯಸ್ಸಾಗದೆ?
ಇವತ್ತೆಲ್ಲ ಒಂದೂವರೆ ವರ್ಷ ವಯಸ್ಸು.
ಒಂದೂವರೆ ವರ್ಷ ವಯಸ್ಸು. ಬೆಲೆ ಏನಾಗೈತೆ?
ಬೆಲೆ ಇದು ತೊಂಬತ್ತು ಸಾವಿರ ರೂಪಾಯಿ.
ತೊಂಬತ್ತು ಸಾವಿರ. ಅಂದರೆ ಈಗೆಲ್ಲ ಒಳ್ಳೆ ಕರುಗಳು ಅಂದರೆ ಒಂದು ಲಕ್ಷ ತೊಂಬತ್ತು ಸಾವಿರ ಮೇಲೆ. ಸೊ ಇದು ಕೂಡ ಜೊತೆ ಮಾಡ್ತೀರಿ.
ಜೊತೆ ಮಾಡೋಕ್ಕೆ ತಂದಿರೋದು ಸರ್.
ಅಂದರೆ ಇದು ಚಪ್ರದ ಎತ್ತಾಯ್ತದೆ ನೆಕ್ಸ್ಟು.
ಹೌದು ಸರ್.
ಅಂದರೆ ಈಗಲೇ ನಿಮ್ಮ ಬುಜ್ಜಕ್ಕೆ ಬರುತ್ತೆ.
ಈಗ ಇಲ್ಲೇ ಒಂದು ಜೊತೆ ಆಯ್ತಿದೆ ಸರ್, ಒಂದು ಮೂವತ್ತೇಳಿಗೆ ಕೊಡದೇ ಇದ್ದಾರೆ.
ಹ್ಞೂ ಅಂದರೆ ಅದೇನಾದ್ರು ತಗೊಂಡ್ರೆ ಇದಕ್ಕೆ ಪೇರ್ ಆಗುತ್ತಿಲ್ಲ.
ನೋಡೋಣ ಅಂದ್ಬಿಟ್ಟು ಹಾಕು.
ಸೊ ನೆಕ್ಸ್ಟ್ ವರ್ಷಕ್ಕೆ ಅಲ್ಲಾಗದೇ ಇರೋ ಕರುಗಳಲ್ಲಿ ಒಳ್ಳೆ ಕರ ಆಯಿತು.
ಸುಮಾರು ಜನ ಕೇಳಿದ್ರು ಕೊಡಲಿಲ್ಲ ಸರ್, ನಾವೇ ಇದು ಮುಂದೆ
ಅಂದರೆ ನೀವೇ ಮಾಡ್ತೀರಿ ಒಳ್ಳೆ ಎತ್ತು ಮಾಡೋಕ್ಕೆ. ಅಂದರೆ ಎಲ್ಲ ಒಳ್ಳೊಳ್ಳೆ ಕರುಗಳನ್ನೇ ಸೆಲೆಕ್ಟ್ ಮಾಡಿದ್ದೀರಿ, ತುಂಬ ಎಕ್ಸ್ಪೀರಿಯನ್ಸ್ ಆಯ್ತು ನಿಮಗೆ. ಅಂದರೆ ನೀವು ಹೆಣ್ಣು ಕಟ್ಸ್ಗಳು ಕಟ್ಟಲ್ವ?
ಎಣ್ಣೆ ಸಹ ನಾಟಿ ಹಸ ರೆಡಿ ಇದೆ.
ಮನೇಲಿ ಎರಡು ಐತೆ. ಅಂದರೆ ಕರು ಹಾಕಿಸ್ತೀರ ಅಷ್ಟೇ, ಅಂದರೆ ಶೋಕಿ ಅವೇನು ಕಟ್ಟಲ್ಲ ನಿಮ್ಗೇನೇ ಎತ್ತುಗಳು
ಶೋಕಿ ಇಲ್ಲ ಸರ್. ಮಕ್ಕಳಿಗೆ ಹಾಲಿಗೆ ಸಲುವಾಗಿ ಕರ ಕರ
ಕರ ಹಾಕ್ಸ್ಕೊಳ್ಳೋಕ್ಕೆ. ಅಂದರೆ ಅಟ್ಲೀಸ್ಟ್ ಹಾಲ್ಗಾರ ಇಟ್ಕೊತಿರಲ್ಲ, ಅದು ಖುಷಿ ಕೊಡೋದು
ಮಕ್ಕಳಿಗೆ ಎಷ್ಟು ಬೇಕು ಮಾಡಿ ಕರಿಗೆ ತುಂಬ ಹಾಲು ಕುಡಿಸ್ತೀನಿ.
ಇದಕ್ಕೆ ಪೂರ್ತಿ.
ಹ್ಞೂ
ಅಂದರೆ ನಾನು ಕೇಳ್ತಾ ಇರೋದು ಈ ಶೋಕಿ ಕಡಸ್ಗಳಿರ್ತಾವಲ್ಲ, ಅಂದರೆ ನಿಮ್ಮ ಏನ್ರಿ ಎತ್ತುಗಳು ಹೋರಿಗಳು.
ಅವು ಅವು ನಾವೇನು ಕಟ್ಟಲ್ಲ ಸರ್. ಎತ್ತು ಹೋರಿಗಳು
ಬನ್ನಿ ಈ ಕರು ಹತ್ರ ನೋಡಿ ಸ್ನೇಹಿತರೆ, ಈ ಕರು ಫೇಸ್ ಇದೆಯಲ್ಲ ಈ ಥರ ಇರಬೇಕು. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಫೇಸ್ ಅಂತ. ಅಂಕಲ್ ಇವು ಇದು ಗಂಡು ಕರು, ಇದು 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 ಪೇರ, ಇದು ಸಿಂಗಲ್ಲೇ.
ಅವು ಇಲ್ಲ, ಜೊತೆನೇ ತಂದದ್ದು ಸರ್.
ಇವು ಜೊತೆ
ಆದರೂ ಒನ್ ಟ್ವೆಂಟಿ ಹಾಕ್ಬೇಕು ಪೇರ್ ಆಯ್ತು.
ಒಂದು ರೆಡಿ ಪೇರ್ ಮಾಡಬೇಕು. ಅಂದರೆ ಇದ್ರ ಫೇಸ್ ನೋಡ್ಬೋದು, ತುಂಬ ಚೆನ್ನಾಗೈತೆ, ಈ ಥರ ಇರಬೇಕು ಮುಖ.
ಹೌದು,
ಇದು ಏನು ಬೆಲೆ ಆಗವೆ ಇವು?
ಒಂದು ಅರವತ್ತು ಜೊತೆ ಆಗಿದೆ.
ಒಂದು ಅರವತ್ತು ಜೊತೆ. ಅಂದರೆ ನೆಕ್ಸ್ಟ್ ಇದನ್ನು ಚೆನ್ನಾಗಿ ಸಾಕ್ಬಿಟ್ಟು ಮಾರಿದ್ರೆ ಇದೇ ಒಂದು ಲಕ್ಷ ಕೊಟ್ಟೋಗುತ್ತೆ.
ಇಲ್ಲ ಸರ್, ಈಗ ಎಂಬತ್ತು ಸಾವಿರಕ್ಕೆ ಈ ಬೆಳಿಗ್ಗೆ ಕೇಳಿದ್ರು ಕೊಡೋಕೆ ಹೋಗಿಲ್ಲ.
ನೆಕ್ಸ್ಟು ಇದಕ್ಕೆ ಜೊತೆ ಹಾಕ್ತೀರಿ. ಜೊತೆ ಹಾಕಿದ್ರೆ ಒಳ್ಳೆ ಎತ್ತಾಯ್ತವೆ, ನೆಕ್ಸ್ಟು
ಮುಂದೆ ಒಳ್ಳೆ ಎತ್ತಾಗಿ ಬೆಳೀತವೆ.
ಒಳ್ಳೆ ಹೆಸರು ಮಾಡ್ತವೆ. ನೋಡೋದು ಈ ಫೇ ಮುಖ ಹುಟ್ಟಿದೆಯಲ್ಲ, ಇದಕ್ಕೆ ಕೊಡ್ಬೇಕು ಕಾಸನ್ನ.
ಹೌದು
ಇದು ಇದು ಅಷ್ಟೇ ಒಂದು ಒಂದೂವರೆ ವರ್ಷದ ಕರ.
ಹೌದು ಸರ್.
ಸರಿ ಅಂಕಲ್, ಒಳ್ಳೆ ಇನ್ಫಾರ್ಮೇಷನ್ ಕೊಟ್ರಿ, thank you.